ಅದು ಗಣಪತಿ ಹೆಂಗ್ ದೇವ್ರ ಆಕ್ಕೈತಿ? ಬಾಳ ಮಂದಿ ನಾವು ನಮ್ಮ ಸ್ವಾಮಿಗಳ ಪೈಕಿನ ಒಂದಿಷ್ಟು ಮಂದಿ ಎಷ್ಟು ಸುಮಾರು ಮುಂಡೆ ಮಕ್ಕಳು ಗಂಟು ಬಿದ್ದಾರೆ ನಿಮ್ಗೆ ಹೇಳ್ತೇನೆ. ಕುಂಕುಮ ಹಚ್ಕೋಬಾರ್ದು, ತಾಳಿ ಕಟ್ಕೋಬಾರ್ದು, ಎಲ್ಲಿ ಹುಟ್ಟಾರಿ ಸುಳ್ಳು ಮಕ್ಕಳು, ನನ್ಗೆ ಅದ ಗೊತ್ತಾಗೋದು. ನಾವ್ ಒಂದ್ ದಿವ್ಸ ನಮಸ್ಕಾರ ಮಾಡಿದೆ ಭಕ್ತರಿಗೆ. ಏ ಭಕ್ತರಿಗೆ ಯಾಕೆ ಮಾಡ್ತೀರಿ ಅಂದ್ರು. ಅಲ್ಲಿ ನಮ್ಮನ್ ದೇವ್ರು ಮಾಡಿದವ್ರ ಅವ್ರ, ಮತ್ತೆ ಅವ್ರಿಗೆ ಮಾಡ್ಲಿಲ್ಲ ಅಂದ್ರೆ ಯಾರಿಗ್ ಮಾಡುದು ಅಂದ. ಶೂರ್ಪಾದೇವ್ರು ಹೊಳಿದಂಡಿ ಮಂದಿ ನೀವು ಎಲ್ಲದ್ರಾಗೂ ದೇವ್ರ ಇದ್ದಂಗಿದ್ದೀರಿ. ನಿಮ್ ಊರ್ ನೋಡಿದ ನನಗೆ ಬಹಳ ಸಂತೋಷ ಆಯ್ತು, ಬಹಳ ಸ್ವಚ್ಛ ಇತ್ತು ಊರು. ಎಷ್ಟು ಸ್ವಚ್ಛ ಇರಂಗಿಲ್ಲ ಊರು, ಅದು ಮಳೆಗಾಲದಾಗ ಸ್ವಚ್ಛ ಇತ್ತು. ಸಾರ್ವಜನಿಕ ಭವನಗಳಂತ ಏನಿದ್ವು ಎಲ್ಲ ಬಣ್ಣ ಸುಣ್ಣ ಮಾಡ್ಕೊಂಡು ಬಹಳ ಚಂದಾಗಿದ್ದು. ಅಂದ್ರೆ ಊರಾನ್ ಮಂದಿ ಜೀವಂತ ಅದಾರ ಅಂತ ಅರ್ಥ. ಎಲ್ಲ ದೇವಸ್ಥಾನಗಳನ್ನೂ ಸಹಿತ ಮಸೀದಿಗಳನ್ನೂ ಸಹಿತ ತಾವು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿರಿ, ಬಹಳ ಸಂತೋಷದ ವಿಷಯ. ನಾವು ಶುರು ಮಾಡೋದಕ್ಕ ಮಳೆ ಬರೋದಕ್ಕ ಮಳೆಗಾಲದಾಗ ಬಂದೀವಿ, ಅದ ಇಟ್ಟು ಅವಕಾಶ ಕೊಟ್ಟಿತ್ತು ಇಷ್ಟೊತ್ತನ. ಇದನ್ನೆಲ್ಲ ನೋಡಿದೀವಿ, ಮಾಡಿದೀವಿ, ಒಬ್ರದೊಬ್ರು ದರ್ಶನ ಮಾಡ್ಕೊಂಡು ಇದಕ್ಕಿಂತ ಸಂತೋಷ ಇನ್ನೇನಿಲ್ಲ. ದೇಶ ಕೆಟ್ಟೈತಿ ಕೆಟ್ಟೈತಿ ಅಂತ ಬಾಳ ಮಂದಿ ಅಂತಾರ. ಏನ್ರಿ ಎಲ್ಲ ಪರಿಸ್ಥಿತಿನ ಮೊದಲ್ದಂಗ ಓದಿಲ್ಲ, ಹಂಗಾತು ಹಿಂಗಾತು ಅಂತಾರ. ಯಾರ್ಯಾರಿಗೆ ಕೆಟ್ಟೈತಂತ ಅನ್ಸೈತಲ್ಲ ಅವ್ರು ಇವತ್ ಮುಂಜಾನೆ ಸೂರ್ಪಾಲಿಗೆ ಬರ್ಬೇಕು, ಬಂದ್ ನೋಡ್ಬೇಕು. ಅಂದ್ರ ಗೊತ್ತಕ್ಕ ದೇಶ ದೇಶ ಕೆಟ್ಟೈತೋ ಇನ್ನೂ ಚಲೋ ಐತೋ ಅಂತ. ಯವ್ವ ಇಷ್ಟು ಬೇಗ ಎದ್ದು ಮನಿ ಇದೆಲ್ಲ ಮುಗಿಸಿ ಮಾಂಗಲ್ಯ ಅದ ಪ್ರತೀಕವಾದಂತ ವಸ್ತ್ರ ಆಭೂಷಣಗಳನ್ನ ಧಾರಣೆ ಮಾಡಿಕೊಂಡು ತಲೆ ಮ್ಯಾಗ ಕಲಶ ಹೊತ್ಕೊಂಡು ನಮ್ಮ ರೈತರು ತಮ್ಮ ಎತ್ತುಗಳನ್ನ ಶೃಂಗಾರ ಮಾಡ್ಕೊಂಡು ಬಂದು, ಸ್ವಲ್ಪದವು ಆದ್ರೆ ಶೃಂಗಾರ ಮಾಡ್ಕೊಂಡು ಬಂದ್ ನಿಂತು, ಇದರಿ ನಮ್ಮ ಸಂಸ್ಕೃತಿ. ಇದನ್ ಬಿಟ್ಟು ರೈತರ ಏನ್ ಊರಾಗ ಬಾಳ ಮಂದಿ ನಾವು ನಮ್ಮ ಸ್ವಾಮಿಗಳ ಪೈಕಿನ ಒಂದಿಷ್ಟು ಮಂದಿ ಎಷ್ಟು ಸುಮಾರು ಮುಂಡೆ ಮಕ್ಕಳು ಗಂಟು ಬಿದ್ದಾರೆ ನಿಮ್ಗೆ ಹೇಳ್ತೇನೆ. ಆ ಗುಡಿಗೆ ಯಾಕೆ ಹೊಕ್ಕಿರಿ, ಪೂಜಾ ಯಾಕೆ ಮಾಡ್ತೀರಿ ಅಲ್ರಿ? ನಾವು ಕೆಲ್ಸಕ್ ಬಾರ್ದವ್ರನ್ನ ಇವ್ರನ್ನೆಲ್ಲ ದೇವ್ರನ್ನ ಮಾಡಿ ಪೂಜಾ ಮಾಡಿರಿ, ಕೆಲ್ಸಕ್ ಬರೋ ದೇವ್ರನ್ನ ಯಾಕೆ ಮಾಡಬಾರ್ದು ಅಂತ ನಾ ಅಂತೆ. ಎದಕ್ಕೂ ಬರೋರಲ್ಲ ಇವ್ರು, ಬೈಕೋತ ಅಡ್ಡಾಡೋರು, ಬರೇ ದೇವ್ರಿಗೆ ಬೈ, ದೇವ್ರಿಗೆ ಬೈ, ಅದು ಅಂಧಶ್ರದ್ಧಾ, ಇದು ಅಂಧಶ್ರದ್ಧಾ. ಇವ್ ಎಂದ ಅಂಧಶ್ರದ್ಧಾ ದಿವಸ ಹುಟ್ಟಿದ್ದು ಏನೋ ಗೊತ್ತಿಲ್ಲ.
ಆ ಬಸವಣ್ಣನ ದೇವ್ರ ಅಕ್ಕನೇನಂತ. ಆಮ್ಯಾಗ ಹೆಣ್ಮಕ್ಳಿಗೆ ಅಂತಾರ ಬಳಿ ಹಾಕೋಬಾರ್ದು, ಕುಂಕುಮ ಹಚ್ಕೋಬಾರ್ದು, ತಾಳಿ ಕಟ್ಕೋಬಾರ್ದು. ಎಲ್ಲಿ ಹುಟ್ಟ್ಯಾರಿ ಸುಳ್ಳು ಮಕ್ಕಳು? ನನ್ಗೆ ಅದ ಗೊತ್ತಾಗೋದು. ಎಂಥ ಪವಿತ್ರ ಸಂಸ್ಕೃತಿ ರೀ ನಮ್ದು, ಎಂಥ ಪವಿತ್ರ ಸಂಸ್ಕೃತಿ. ಯಾರಿಗೆ ಕೆಡ್ಸಕ್ ಆಗ್ಲಿಲ್ಲ ಇದನ್ನ. ಅವರು ಪರಕೀಯ ಆಕ್ರಮಣ ಮಾಡಕ್ ಬಂದು ನಮ್ ದೇವಾಲಯಗಳನ್ನ ಸಾಕಷ್ಟು ಕೆಡವಿದ್ರು. ಹಿಂಗ್ ಕೆಡಿ ಹೋಗೋದ್ರಾಗ ಊರ್ ಬಂದೆಲ್ಲ ಕೂಡ ಹಿಂದ್ ಕಟ್ತಿದ್ರು. ಒಂದ್ ಜರ ಶಿಥಿಲ ಆತಂದ್ರ ನೋಡ್ಕೊಡುದು ಮಂದಿ ಅದನ್ನ ಮತ್ತೆ ಕೆಡಿ ಹೊಸಾದ್ ಕಟ್ಟಿ ಆನಂದ ಪಡ್ತಾರೆ. ಇದು ನಮ್ ಸಂಸ್ಕೃತಿ. ನಾವು ಸಂಪತ್ತಿಗೆ ಶ್ರೀಮಂತಿಕೆ ಅಂತ ತಿಳ್ಕೊಂಡವ್ರಲ್ಲ, ಸಂಸ್ಕಾರಕ್ಕೆ ಶ್ರೀಮಂತಿಕೆ ಅಂತ ತಿಳ್ಕೊಂಡು ಬಂದ್ರು. ಅದು ಹೆಂಗ್ ದೇವ್ರ ಆಕೈತಿ, ಇದು ಹೆಂಗ್ ದೇವ್ರ ಆಕೈತಿ? ಮತ್ ನಿನ್ ಕತ್ತಿನ ತಂದು ಕುಂದರ್ಸ್ಯಾರಲ್ಲೋ ಬೇಕಾದಂಗ ಚಲೋ ಚಲೋ ಮಠಗಳಾಗ, ನಿನ್ನೂ ದೇವ್ರ ಮಾಡ್ಯಾರಲ್ಲ. ದೇವ್ರ ಮಾಡಿದವ್ರು ಯಾರ್ ದೇವ್ರಲ್ಲ, ಈ ಮುಂದ್ ಕುಂತ ದೇವ್ರ ಇವ್ರನ್ನ ದೇವ್ರ ಮಾಡಿದವ್ರು ನಮ್ಮನ್ನೆಲ್ಲ. ನಾವ್ ಒಂದ್ ದಿವ್ಸ ನಮಸ್ಕಾರ ಮಾಡಿದೆ ಭಕ್ತರಿಗೆ. ಏ ಭಕ್ತರಿಗೆ ಯಾಕೆ ಮಾಡ್ತೀರಿ ಅಂದ್ರು. ಅಲ್ಲಿ ನಮ್ಮನ್ ದೇವ್ರ ಮಾಡಿದವ್ರ ಅವ್ರ, ಮತ್ತೆ ಅವ್ರಿಗೆ ಮಾಡ್ಲಿಲ್ಲ ಅಂದ್ರೆ ಯಾರಿಗ್ ಮಾಡುದು ಅಂದ. ನಮ್ಮನ್ನ ದೇವ್ರ ಮಾಡಿ ಪೀಠದ ಮ್ಯಾಗ ಕುಂದ್ರಿಸಿ ಉದ್ದಕ್ಕ ಅಡ್ಡಕ್ಕ ಬಿದ್ದು ಪಾದ ತೊಳ್ಕೊಂಡ್ ಕುಡಿಯೋರು ಅಂದ್ರ ಅವ್ರು ಎಷ್ಟು ದೊಡ್ಡ ಮನುಷ್ಯನವ್ರು ಇರ್ಬೇಡ, ಅವ್ರಕ್ಕಿಂತ ದೊಡ್ಡ ದೇವ್ರು ಯಾವ್ದವ್ರು? ಅದನ್ ಬಿಟ್ಟು ಅದು ದೇವರಲ್ಲ ಇದು ದೇವರಲ್ಲ ಏನ್ ಬೆನ್ ಹತ್ಯಾವಂತಿನ, ಅದು ಗಣಪತಿ ಹೆಂಗ್ ದೇವ್ರ ಆಕ್ಕೈತಿ? ಅಲ್ಲ, ನಮ್ಮಲ್ಲಿ ಇರುವಂತ ಪ್ರತಿಮಾ ವಿಜ್ಞಾನ ಮತ್ತು ಪ್ರತೀಕ ವಿಜ್ಞಾನ ಅಂತದವು, ಅವನ್ ತಿಳ್ಕೊಳ್ಳಾರ್ದ ಏನೇನಾರ ಬಡಬಡಿಸ್ಕೊಂತ ಹೊಂಟವು. ಬಸವಣ್ಣನ ನೆಟ್ಟಗ ಅರ್ಥ ಮಾಡ್ಕೊಳಂಗಿಲ್ಲ. ನಮ್ ದೇಶದೊಳಗ ಸಾವಿರ ಸಾವಿರ ವರ್ಷಗಳಿಂದ ನಿಮ್ಗೆ ಹೇಳ.